Welcome to my channel. 2014ರಲ್ಲಿ ನಡೆದಂಥ TET ಪರೀಕ್ಷೆಯ ಪ್ರಶ್ನೆಗಳನ್ನು ಬಿಡಿಸ್ತಾ ಇದ್ವಿ. ಇವತ್ತಿನ ಈ ಒಂದು ಕ್ಲಾಸ್ನಲ್ಲಿ ಇನ್ನುಳಿದಂಥ ಪ್ರಶ್ನೆಗಳನ್ನು ಬಿಡಿಸೋಣ. ಮಕ್ಕಳು ತೇಲುವಿಕೆ ನಿಯಮಗಳ ವಿವಿಧ ಹಂತಗಳನ್ನು ಸಂಶ್ಲೇಷಿಸಿ ಸಾರಾಂಶ ಪಡೆಯುವಲ್ಲಿ ಇಚ್ಛಿತರಾಗುವರು. ಇದು ಜ್ಞಾನಾತ್ಮಕ ವಲಯದಲ್ಲಿರುವ ಈ ವರ್ತನಾ ವಿಶೇಷ. ಉತ್ತರ ಆಪ್ಷನ್ ನಂಬರ್ 3, ಸಂಶ್ಲೇಷಣೆ. ಮುಂದಿನ ಪ್ರಶ್ನೆ, ಜ್ಞಾನಾತ್ಮಕ ವಲಯವು ಇದಕ್ಕೆ ಸಂಬಂಧಿಸಿರುವುದಾಗಿದೆ. ಉತ್ತರ ಆಪ್ಷನ್ ನಂಬರ್ 1, ಜ್ಞಾನ. ಮುಂದಿನ ಪ್ರಶ್ನೆ, ಶಿಕ್ಷಕರಿಗೆ ರಿಫ್ಲೆಕ್ಷನ್ ನಿಯತಕಾಲಿಕೆ ಯು ಸಹಾಯವಾಗಿದೆ. ಉತ್ತರ ಆಪ್ಷನ್ ನಂಬರ್ 1, ಆಲೋಚನಾಬದ್ಧವಾಗಿ ಆಳವಾಗಿ ಹಿಂದಿನ ಘಟನೆಗಳನ್ನು ಮತ್ತು ಬದಲಿ ಕ್ರಿಯಾತ್ಮಕತೆಗಳನ್ನು ಗಣನೆಗೆ ತೆಗೆದುಕೊಳ್ಳಲು. ಸರಿಯಾದ ಉತ್ತರ. ಪ್ರಶ್ನೆ, ಡ್ರಿಲ್ ಮತ್ತು ಅಭ್ಯಾಸಗಳು. ಉತ್ತರ ಆಪ್ಷನ್ ನಂಬರ್ 3, ಭಾಗದಿಂದ ಪೂರ್ಣದೆಡೆಗೆ ಸಂಬಂಧಿಸಿರುವುದಾಗಿದೆ. ಕೊನೆಯ ಪ್ರಶ್ನೆ, ಸಮಗ್ರತೆಯ ವಿಧಾನದಲ್ಲಿ. ಉತ್ತರ ಆಪ್ಷನ್ ನಂಬರ್ 1, ಒಂದು ಪರಿಕಲ್ಪನೆಯ ವಿವಿಧ ಆಯಾಮಗಳನ್ನು ಚರ್ಚಿಸಲಾಗಿದೆ. ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ TET ಪ್ರಶ್ನೆ ಪತ್ರಿಕೆಯಲ್ಲಿ 8ರಿಂದ 10 ಪ್ರಶ್ನೆಗಳು ಬೋಧನಾಶಾಸ್ತ್ರದ ಮೇಲೆ ಬರ್ತವೆ. ಉಳಿದ ಪ್ರಶ್ನೆಗಳು ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿರುವುದಾಗಿರುತ್ತದೆ. ನನ್ನ ಒಂದು ಈ ಚಾನಲನ್ನು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.